ನಿನ್ನ ಕೈಯಲ್ಲಿ ಏನೂ ಆಗಲ್ಲ. ನಿನ್ನ ಕಥೆನೇ ಇಷ್ಟು, ನಿನ್ನ ಹಣೆ ಬರನೇ ಇಷ್ಟು. ಏನ್ ಕಿತ್ತು ಕಟ್ಟಿ ಹಾಕೋದಕ್ಕಾಗತ್ತೆ ನಿನ್ನ ಕೈಯಲ್ಲಿ? ನೀನ್ ಸಾಯೋವರೆಗೂ ಹೀಗೆ ಇರ್ತೀಯ ಬಿಡು. ನೀನ್ ಈ ಜನ್ಮದಲ್ಲಿ ಬದಲಾಗೋಕ್ಕಾಗಲ್ಲ ಅಂತ ನಿನ್ನನ್ನ ನಡುದಾರಿಯಲ್ಲಿ ಬಿಟ್ಟು ಹೋಗಿರ್ತಾರಲ್ಲ, ಅವ್ರು ಮತ್ತೆ ಬಂದೇ ಬರ್ತಾರೆ. ನಿನ್ನನ್ನ ಹುಡ್ಕೋತ ಬಂದೇ ಬರ್ತಾರೆ. ಅವರೇ ಬಂದು ನಿನ್ನ ಕಾಲ್ ಕೆಳಗೆ ಬಂದು ಬೀಳ್ಬೇಕು. ಹಾಗೆ ಮಾಡುವಂತಹ ತಾಕತ್ತು ನಿನ್ನ ಕೈಯಲ್ಲಿ ಇದೆ. ಯಾಕಾಗಲ್ಲ? ಹಾಗೆ ಆಗತ್ತೆ. ನಿನ್ನ ಆತ್ಮಬಲವೊಮ್ಮೆ ಕೇಳಿ ನೋಡು ಗೆಳೆಯ. ಒಳ್ಳೆಯವರು ಅಂತ ನಿನ್ನ ಅಕ್ಕಪಕ್ಕದಲ್ಲೇ ಇರುವ ಮುಖವಾಡಗಳು ನಿನ್ನನ್ನ ಪ್ರತಿದಿನ ನಿನಗೆ ಗೊತ್ತಿಲ್ಲದೆ ಕಿತ್ತು ತಿಂತಾ ಇವೆ. ಅಂತಹ ಕೆಟ್ಟ ಜನಗಳಿಂದ ನೀನ್ ಮೊದಲು ಹೊರಗೆ ಬಾ. ನಿನ್ನನ್ನ ಅವರು ಒಂದು ಕೈಗೊಂಬೆ ಅನ್ಕೊಂಡಿದ್ದಾರೆ. ಗೊಂಬೆಗೆ ಜೀವ ಇರೋದಿಲ್ಲ. ಅದಕ್ಕೆ ಏನ್ ಹೇಳಿದ್ರು ಕೂಡ ಕೇಳಿಸಲ್ಲ, ಯಾಕಂದ್ರೆ ಅದಕ್ಕೆ ಜೀವನೂ ಇರಲ್ಲ. ಅದೇ ತರಹ ನಿನ್ನನ್ನು ಅವ್ರು ಮಾಡಿಬಿಟ್ಟಿದ್ದಾರೆ. My dear friend, ನೀನು ಒಮ್ಮೆ ಎದ್ದು ನೋಡು. ದೋಷ ಇರೋದು ನಿನ್ನ ಹಣೆ ಬರಹದಲ್ಲ, ನಿನ್ನಲ್ಲಿ. ಹಸಿದವನಿಗೆ ಕಲ್ಲಿನಲ್ಲಿಯೂ ಕೆಲಸ ಇರುತ್ತೆ. ಅದೇ ಹೊಟ್ಟೆ ತುಂಬಿದವನಿಗೆ ಸಿಕ್ಕ ಕೆಲಸ ಕೂಡ ಕಲ್ಲಿನಂತೆ ಅನ್ಸುತ್ತೆ. ಸುತ್ತಲೂ ಕತ್ತಲೆ ಕವಿದಿರುವಾಗ ಎಲ್ಲೋ ಒಂದು ಕಡೆ ಸಣ್ಣ ಬೆಳಕು ಕಾಣಿಸ್ತದಲ್ಲ, ಅದೇ ಭರವಸೆ, ಅದೇ ನಿನ್ನನ್ನ ಮುನ್ನಡೆಸೋ ಶಕ್ತಿ ಅಂತ ನೀನ್ ತಿಳ್ಕೊ. ಗಡಿಯಾರಕ್ಕೆ ಮಾತು ಬರ್ತಾ ಇದ್ದಿದ್ರೆ ನಮಗೆಲ್ಲ ಅದು ಉಗಿತಾ ಇತ್ತು. ಯಾಕೆ ಗೊತ್ತಾ? ನಾವು ಸರಿ ಇಲ್ಲದೆ ಇದ್ರು, ಟೈಮ್ ಸರಿ ಇಲ್ಲ ಅಂತ ಗಡಿಯಾರಕ್ಕೆ ನಾವು ಬೈತೀವಲ್ಲ, ಅದಕ್ಕೆ. ನೀನು ಎಲ್ಲರ ಕೊಂಕು ಮಾತುಗಳಿಗೆ ಕಿವಿ ಕೊಡದೆ ಎಲ್ಲರ ವಿರುದ್ಧವಾಗಿ ಅವರಿಗೆ ಪಾಠ ಕಲಿಸು. ನಿನ್ನ ಬಳಿ ಇರುವ ಸಮಯ ನಿನ್ನನ್ನು ನಂಬಿದವರಿಗೆ ಮಾತ್ರ ಮೀಸಲಿಡು. ಕಷ್ಟ ಅಂತ ಹೋದ್ರೆ ಯಾರು ಸಹಾಯ ಮಾಡಲ್ಲ ಗೆಳೆಯ. ಇಷ್ಟ ಅಂತ ಹೋದ್ರೆ ಯಾರೂ ಪ್ರೀತಿ ತೋರಿಸಲ್ಲ. ಅದಕ್ಕೆ ನೀನು ನಿನ್ನ ಕಷ್ಟಗಳನ್ನ ತೋರ್ಸ್ಕೋಬೇಡ, ಇಷ್ಟನ ಹೇಳ್ಕೋಬೇಡ. ಕಷ್ಟಕ್ಕೆ ಕರುಣೆ ಇಲ್ಲ, ಇಷ್ಟಕ್ಕೆ ಬೆಲೆನೇ ಇಲ್ಲ. ಎದ್ದೇಳು ಗೆಳೆಯ, ಟೀಕಿಸಿದವರಿಗೆ ಪಾಠ ಕಲಿಸು. ನೀನೇನು ಅಂತ ಅಂಥವರಿಗೆ ತೋರ್ಸು. ಯಾರಿಗೂ ಹೆದರಬೇಡ. ಹಿಂಗೆ ಅವ್ರಿವ್ರು ನನ್ನನ್ನು ಬಿಟ್ಟು ಹೋದ್ರು, ಮೋಸ ಮಾಡಿದ್ರು ಅಂತ ಎಲ್ಲರ ಚಿಂತೆಯಲ್ಲೂ ಕೊರಗಬೇಡ. ಈ ಜೀವನ ತುಂಬಾ ಖರಾಬಾದಾಗ ಯಾರು ನಿನಗೆ ಸಹಾಯ ಮಾಡೋದಿಲ್ಲ. ಕೊನೆಗೊಂದಿನ ಆ ದೇವರು ಕೂಡ ತಾನು ಕೊಟ್ಟಿರೋದನ್ನ ವಾಪಸ್ ಕೇಳ್ತಾನೆ. ಏನ್ ಗೊತ್ತಾ ಕಂದ, ನೀನ್ ಆಡ್ತಾ ಇರೋ ಉಸಿರು ನನ್ನದು, ಅದನ್ನ ಕೊಟ್ಬಿಡು. ನಿನ್ನ ಟೈಮ್ ಬಂದಾಯ್ತು, ಇನ್ನು ನೀನು ನನ್ನ ಜಾಗಕ್ಕೆ ಬಂದ್ಬಿಡು ಅಂತ ಕರೀತಾನೆ. ಇಷ್ಟೇ ಜೀವನ. ಇಷ್ಟು ಚಿಕ್ಕ ಜೀವನದಲ್ಲಿ ನೀನು ಅವ್ರು ಮೋಸ ಮಾಡಿದ್ರು, ಅವ್ರು ನನ್ನನ್ನು ಬಿಟ್ಟು ಹೋದ್ರು, ಇವ್ರು ನನ್ನನ್ನ ಬಿಟ್ಟು ನಡುದಾರಿಯಲ್ಲಿ ಕೈ ಕೊಟ್ಟು ಹೋದ್ರು ಅಂತ ಅವ್ರಿವ್ರ ಚಿಂತೆಯಲ್ಲಿ ಕೊರಗಬೇಡ. ಅವ್ರ ಜೀವನ ಅವ್ರಿಗೆ, ನಿನ್ನ ಜೀವನ ನಿನಗೆ. ಹಾ, ಕೊನೆಗೊಂದು ಮಾತು ಹೇಳ್ತೀನಿ ಕೇಳು. ಒಂದಲ್ಲ ಒಂದು ದಿನ ನಿನ್ನ ಯಶಸ್ಸನ್ನ ನೋಡಿ ನಿನ್ನ ಕಾಲ ಕೆಳಗೆ ಬಂದು ಬಿದ್ದೇ ಬೀಳ್ತಾರೆ. ಇಂತಹ ಮತ್ತೊಂದು ಒಳ್ಳೆ ಕಂಟೆಂಟ್ ತಗೊಂಡು ಬಂದೇ ಬರ್ತೀನಿ. ನಮಸ್ಕಾರ, ಎಲ್ರಿಗೂ ಒಳ್ಳೇದಾಗ್ಲಿ.